ಚುನಾವಣೆ ಪ್ರಜಾಪ್ರಭುತ್ವದ ಹಬ್ಬವಾಗಿದ್ದು, ಎಲ್ಲರೂ ಭಾಗವಹಿಸಿ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸುವಂತೆ ಮಾಡಲು ಕೊಡಗು ಜಿಲ್ಲಾಡಳಿತ ವೈವಿಧ್ಯಮಯ ಕಾರ್ಯಕ್ರಮಗಳ ಮೂಲಕ ಮತದಾರರನ್ನು ಪ್ರೇರೇಪಿಸುತ್ತಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಮತದಾರರ ಶಿಕ್ಷಣ ಮತ್ತು ಸಹಭಾಗಿತ್ವ ಸಮಿತಿ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಶುಕ್ರವಾರ ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಜಾಥಾಕ್ಕೆ ಹಸಿರು ನಿಶಾನೆ ತೋರುವ ಮೂಲಕ ಜಿಲ್ಲಾಧಿಕಾರಿ ವೆಂಕಟರಾಜ್ ಚಾಲನೆ ನೀಡಿದರು. ಸಂವಿಧಾನ ನೀಡಿರುವ ಮತದಾನದ ಹಕ್ಕನ್ನು ಪ್ರತಿಯೊಬ್ಬ ಪ್ರಜೆಯೂ ವಿವೇಚನೆಯಿಂದ ಅರ್ಹ ವ್ಯಕ್ತಿಗೆ ನೀಡುವ ಮೂಲಕ ಸದೃಢ ಪ್ರಜಾಪ್ರಭುತ್ವ ನಿರ್ಮಾಣಕ್ಕೆ ಮುಂದಾಗುವಂತೆ ಡಿಸಿ ಕರೆ ನೀಡಿದರು. ಕೆಎಂ ಕಾರ್ಯಪ್ಪ ವೃತ್ತದಿಂದ ಜನರಲ್ ತಿಮ್ಮಯ್ಯ ವೃತ್ತದ ಮಾರ್ಗವಾಗಿ ಸಾಗಿದ ಕಾಲ್ನಡಿಗೆ ಜಾಥಾ ಕಾವೇರಿ ಕಲಾಕ್ಷೇತ್ರದಲ್ಲಿ ಅಂತ್ಯಗೊಂಡಿತು. ನಮ್ಮ ಮತ ನಮ್ಮ ಹಕ್ಕು, ಪ್ರತಿ ಮತ ಅತ್ಯಮೂಲ್ಯ, ತಪ್ಪದೇ ಮತದಾನ ಮಾಡಿ, ನನ್ನ ಮತ ಮಾರಾಟಕ್ಕಿಲ್ಲ, ಮತ ಚಲಾಯಿಸೋಣ, ಪ್ರಜಾಪ್ರಭುತ್ವ ಗಟ್ಟಿಗೊಳಿಸೋಣ ಮುಂತಾದ ಸ್ಲೋಗನ್ಗಳನ್ನೊಳಗೊಂಡ ಬಂಟಿಂಗ್ಸ್‌ಗಳನ್ನು ಪ್ರದರ್ಶಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಜಾಥಾದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವರ್ಣಿತ್ ನೇಗಿ, ವಿವಿಧ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಡಿಕೇರಿ ಟೌನ್ ಲಿಮಿಟ್ಸಲ್ಲಿ ನಾವು ಒಂದು ಮತದಾನ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ಈಗ ಸುಮಾರು ಇದು ನಮಗೆ ಹೇಳಬೇಕಂದ್ರೆ 500 ಜನರಿಗೆ ನಾವು ಸೇರಿ ಈಗ ಇದು ಮಹಿಳಾ ಸ್ವಸಹಾಯ ಸಂಘ ಆಗಲಿ, ಇದು ಎಲ್ಲ ವಿದ್ಯಾರ್ಥಿಗಳು ಆಗಲಿ, ಸಿಬ್ಬಂದಿಗಳು ಆಗಲಿ, ಸಾರ್ವಜನಿಕರು ಆಗಲಿ, ಎಲ್ಲ ಭಾಳ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಇದರಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನಿದೆ ಅಂದರೆ, ಇವತ್ತು ನಾವು ಜಾಗೃತಿ ಮೂಲಕ, ಒಂದು ಜಾಥಾ ಮೂಲಕ ಜಾಗೃತಿ ಮಾಡಿಕೊಂಡು ಎಲ್ಲರಿಗೆ ಒಂದು ಪ್ರೋತ್ಸಾಹ ಕೊಡಬೇಕಂದ್ರೆ, ಇದು ಬರುವ 26ಗೆ ತಪ್ಪದೆ ಅವರು ಮತವನ್ನು ಚಲಾಯಿಸಬೇಕು, ಮತಗಟ್ಟೆಗೆ ಬರಬೇಕು, ಮತ್ತು ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೆ ಅವರಿಗೆ ಎನ್ಕರೇಜ್ ಮಾಡಿಕೊಂಡು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ವೋಟಿಂಗ್ ರೈಟ್ಸನ್ನು ಎಕ್ಸಸೈಸ್ ಮಾಡಿ, ಮತ್ತು ಈ ಪ್ರಜಾತಂತ್ರ ಹಬ್ಬದಲ್ಲಿ ಅವರು ಎಲ್ಲ ಅದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಎಲ್ಲ ಭಾಗವಹಿಸಿ, ಈಗ ನಮ್ಮ ಇದು ವೋಟಿಂಗ್ ಮಾಡಿ 26ನೇಗೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಒಂದು ಮತದಾನ ಇದೆ. ಆವಾಗ ಬರಬೇಕಂತ ಎಲ್ಲರಿಗೆ ಒಂದು ತಿಳುವಳಿಕೆ ಕೊಟ್ಟು ಜಾಗೃತಿ ಮಾಡ್ತಾ ಇದ್ದೀವಿ. ಮತ್ತು ಅವರು ಹಕ್ಕುಗಳು ಏನಿದೆ, ಮತ್ತು ಪ್ರತಿಯೊಬ್ಬರದು ವೋಟ್ ಏನಿದೆ ಅಂತ ಅದರಲ್ಲಿ ಮಹತ್ವ ಏನಿರ್ತದೆ. ನಮ್ಮ ಸ್ವತಂತ್ರದ ಹೋರಾಟ ಟೈಮಲ್ಲಿ ಎಲ್ಲರೂ ನಾವು ನಮ್ಮ ಸರ್ಕಾರವನ್ನು ನಾವೇ ಚುನಾವಣೆ ಮಾಡ್ತೀವಿ ಅಂತ, ಅದರಿಂದನೇ ಈ ಥರದ್ದು ಎಲ್ಲ ನಮಗೆ ಇದು ಇಂಡಿಪೆಂಡೆನ್ಸ್ ಸಿಕ್ತು. ಅದು ಆದಮೇಲೆ ಎಲ್ಲರಿಗೆ 18 ವರ್ಷ ಮೇಲೆ ಎಲ್ಲರಿಗೆ ಒಂದು ಹಕ್ಕನ್ನು ಸಿಕ್ಕಿದೆ. ಸೊ ತಪ್ಪದೆ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಈಗ ಮತಗಟ್ಟೆಗೆ ಬರಬೇಕು ಮತ್ತು ಮತದಾನ ಮಾಡಬೇಕಂತ ಈಗ ನಮ್ಮ ಜಿಲ್ಲಾ ಸ್ವೀಪ್ ಸಮಿತಿ ಆಗಲಿ ಮತ್ತು ಇದು ಜಿಲ್ಲಾ ಚುನಾವಣಾಧಿಕಾರಿಯಾಗಿ ನಾವು ಈ ಥರದ್ದು ಎಲ್ಲರಿಗೆ ಸಂದೇಶವನ್ನು.